ಬೇಜಾರಾಗತ್ತೆ ನನ್ಗೆ.
ಸೈಲೆನ್ಸ್ ಇಟ್ಟಿದ್ದೆ ನಾನು.
ತುಂಬಾ ಬೇಜಾರಾಯ್ತು ನಮ್ಗೆ,
ಹಾಂ ಹೇಳಿ,
ತುಂಬಾ ಬೇಜಾರಾಯ್ತು ನಮ್ಗೆ.
ಟೈಮ್ ಬರುತ್ತೆ ನಮ್ದು, ಟೈಮ್ ಬರುತ್ತೆ.
ಏನ್ ಟೈಮ್ ಬರುತ್ತೆ? ನಡ್ಕೊಂಡು ಹೋಗ್ತಾ ಇದೀವಿ, ತುಂಬಾ ಬಿಸಿಲಿದೆ.
ಆಫ್ ಸ್ಕ್ರೀನು ನಾವಿಬ್ರು ಹಿಂಗಿರ್ತೀವಿ,
ಆನ್ ಸ್ಕ್ರೀನು ಕಿತ್ತಾಡ್ತೀವಿ ನಾಯಿಗಳ ತರ.
ಕಿತ್ತಾಡ್ತೀವಿ ನಾಯಿ ನಾಯಿ ಹಂದಿ ಥರ,
ನಾಯಿ ಹಂದಿ, ನಾನ್ ನಾಯಿ, ಅವಳ ಹಂದಿ.
ಕ್ಯೂಟ್ ಕ್ಯೂಟ್ ಪಾರಿವಾಳಗಳ ಥರ ಕಿತ್ತಾಡ್ತೀವಿ.
ಅಲ್ಲ, ನಾನ್ ನಾಯಿ, ನೀನ್ ಹಂದಿ.
ಏಯ್ ಥೂ, ಇಲ್ಲ, ನಾನು ನನ್ ಇಬ್ರು ಕ್ಯೂಟ್ ಕ್ಯೂಟ್ ಗಿಳಿ ಮರಿಗಳ ಥರ ಕಚ್ಚ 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 ಕಚ್ಚ.
ಹಾ, ಕಚ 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 ಅಂತ. ಬಟ್ ಇಲ್ಲಿ ಕಿತಿ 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 ಅಂತ ನಗ್ತಾ ಇರ್ತೀವಿ.
ಅಯ್ಯಪ್ಪ,
ಸ್ವಲ್ಪ ನಿಧಾನಕ್ಕೆ ಬನ್ನಿ.
ಏ ಹಿಂಗೆಲ್ಲ ಹಿಂಗೆಲ್ಲ ಕಂಟಿನ್ಯೂಟಿ ಮಿಸ್ ಹೊಡ್ಸಂಗಿಲ್ಲ ನೀವು.
ನೋಡು ಎಷ್ಟು ಡ್ರಾಮಾ ಮಾಡ್ಬೇಕು.
ಸ್ವಲ್ಪ ಚಾನಲ್ ಬಗ್ಗೆ ಏನಾದ್ರು ಹೇಳಿ ಹಾಗೆ.
ಅದೇ ಚಾನಲ್
ಅದೇ ಕಣಿ, ಖುಷಿ
ಇವ್ರದ್ದು ನಾನು ಸುವರ್ಣ ಚಾನಲ್ ಬಗ್ಗೆ ಅಂತ ಅನ್ಕೊಂಡೆ. ಆ, Khushi creations
Creative studio
creative studio.
Creative Khushi creative studio ನಮ್ಮ ಸಿದ್ದು ಅವರು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆಲ್ಲ ಸಪೋರ್ಟ್ ಮಾಡಿ. ನಮ್ಮದು ತರಲೆ ವಿಡಿಯೋಸ್ ಎಲ್ಲ ಬರ್ತಾ ಇರತ್ತೆ, ಏನೇನು ಮಾಡ್ತೀವಿ ಸೆಟ್ಟಲ್ಲಿ ಅಂತ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ. ಓಕೆ ಜನರೇ, ಬಂತು ನಮ್ಮ ಲೊಕೇಶನ್ ಬಂತು. ಬಾಯ್ ಜನರೇ, ಬಾಯ್.
ಅಪ್ಪ ಆಯ್ತು, ಅವ್ರಿಗೆ ಕಂಟೆಂಟ್ ಆಗಿರುತ್ತೆ ಅಷ್ಟೇ.
ನೀವು ಹೇಳಿ.
ನಾನೇನು ಹೇಳೋದು, ನಾನೆಲ್ಲ ಹೇಳ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ಆಗಲೇ ಲಾಸ್ಟ್ ಬ್ಲಾಗಲ್ಲಿ.
ಅಯ್ಯೋ.
ಯೂಟ್ಯೂಬರ್ ಏನ್ರಿ?